ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಹಾಲಮ್ಮನ ತೋಪಿನಲ್ಲಿರುವ ಹಾಲಮ್ಮ ದೇವಸ್ಥಾನದ ಹತ್ತಿರ ಉಚ್ಚೆಂಗೆಮ್ಮ ದೇವಸ್ಥಾನದ ನಿಧಿಯ ಅನುದಾನದಲ್ಲಿ ನಲವತ್ತೈದು ಲಕ್ಷ ರೂಪಾಯಿಗಳಲ್ಲಿ ಹೈಟೆಕ್ ಶೌಚಾಲಯ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಉದ್ಘಾಟಿಸಿದರು ಹಾಗೂ ವಿವಿಧ ಕಾಮಗಾರಿಗಳಿಗೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಚಾಲನೆ ನೀಡಲಾಯಿತು. ಇನ್ನು ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಮಾತನಾಡಿ, ಈ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತಾದಿಗಳು ಬರುವುದರಿಂದ ಮೂಲಭೂತ ಸೌಕರ್ಯಗಳಾದ ಕೊಠಡಿಗಳ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ, ಹೈಟೆಕ್ ಶೌಚಾಲಯ ನಿರ್ಮಾಣ, ಪಾರ್ಕಿಂಗ್, ಬೆಳಕಿನ ವ್ಯವಸ್ಥೆ, ಚರಂಡಿ, ಕಾಂಪೌಂಡ್ ವ್ಯವಸ್ಥೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಜೂರು ಮಾಡಲಾಗಿದೆ ಅಂತ ತಿಳಿಸಿದರು.
ಅಲ್ಲಿ ಟಾಯ್ಲೆಟ್, ಇಲ್ಲಿ ಮೇಜರ್ ಟಾಯ್ಲೆಟ್, ಶವರ್ ರೂಮ್ ಅಷ್ಟೇ.
ಇಲ್ಲಿ ಇಲ್ಲಿ ಇದು ಕಿಚನ್ ಸರ್.
ಒಂದ್ ಕಡೆ ಟಾಯ್ಲೆಟ್ಸ್, ಒಂದ್ ಕಡೆ
ಕಿಚನ್, ಹಾಂ, ಇದು ಟಾಯ್ಲೆಟ್ಸ್ ಅಂಡ್ ಶವರ್ಸ್
ಇಲ್ಲ, ನಾನು ಕೇಳಿದ್ನಲ್ಲ, ಟಾಯ್ಲೆಟ್ ಅಂಡ್ ಶವರ್ ಕಾಂಬಿನೇಷನ್ ಮಾಡಿ.
ಒಂದೇ ಹತ್ರ.
ಯಾಕಂದ್ರೆ ಇಲ್ಲಿ ಸ್ನಾನ ಮಾಡಿ ಅಲ್ಲಿ ಟಾಯ್ಲೆಟ್ ಹೋಗೋದು.
ಅಂದರೆ ಎರಡು ಒಂದೇ ಹತ್ರ.
ಇಲ್ಲ ಇಲ್ಲ ಮೇಡಮ್, ಇದು ಇಲ್ಲಿ ಇಲ್ಲೇ ಇದೆ, ಇಲ್ಲಿದೆ.
ನಾಲೆಲ್ಲ ಇದು ಕಿಚನ್ ಮೇಡಮ್, ಇದು ಇದು ಟಾಯ್ಲೆಟ್ ಅಂಡ್ ಶವರ್
ಇದು ಕಿಚನ್ ಮೇಡಮ್.
ಹಾ, ಹಂಗೆ ಮಾಡು.
ಹೌದು ಮೇಡಮ್, ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಆಗಿದೆ ಸರ್.
ಎಲ್ಲಿ ಟಾಯ್ಲೆಟ್ ಶವರ್ ಜೊತೆ.
ಈ ರೀತಿ ಬರುತ್ತೆ. ಜಿ ಪ್ಲಸ್ ಓಪನ್ ಇರುತ್ತೆ, ರೂಮ್ಸ್ ಇರೋದಿಲ್ಲ, ಜಸ್ಟ್ ಅವರು ಶೇಡ್ ಇರುತ್ತೆ, ಪ್ರೊಟೆಕ್ಷನ್ ಇರುತ್ತೆ ಮಹಿಳೆಯರಿಗೆ.
ಚೆನ್ನಾಗಿ. ಈ ಎಂಟೈರ್ ಪ್ರಾಜೆಕ್ಟ್ ಕಾಸ್ಟ್ ಒಂದು
ಎಂಟೈರ್ ಎಷ್ಟಾಗಿದೆ?
ನಾಲ್ಕು ಮೂವತ್ತು, ನಾಲ್ಕು ಕೋಟಿ ಮೂವತ್ತು ಲಕ್ಷ.
ಇನ್ನೊಂದು ಬೋರ್ ಕೊಡಿಸ್ತೀನಿ
ಇಲ್ಲ ಸರ್, ನಾವು
ಸುಮ್ಮನೆ ಜಸ್ಟ್ ಕಟ್ ಮಾಡಿ ನಮಗೆ ಬಂದು
ಅಲ್ಲಲ್ಲ, ಅಶೋಕ ಹೋಟ್ಲು
ಹಂಗೆ ಮಾಡಬೇಕು ಅಂತ.
ಚೆನ್ನಾಗಿ ಮಾಡಿದ್ದೀವಿ ಸರ್.
ಏನು ಅಂತ ಏನು ತೊಂದರೆ ಇಲ್ಲ ಮೇಡಮ್. ಆಮೇಲೆ ಅಲ್ಲಿಂದ ನೀರು ಬರುತ್ತೆ, ಅಲ್ಲೊಂದು ನಾಲ ಮಾಡಿ ಕನೆಕ್ಷನ್ ಕೊಡ್ತಾ ಇದ್ದೀನಿ, ನೀರು ಬರಲಿ ಕಂಪ್ಲೀಟ್ ಹೊರಗಡೆ ಹೋಗ್ಲಿ.
ಕುಡಿಯೋ ನೀರಿಗೆ ಏನು ಮಾಡೋದು?
ಬೋರ್ವೆಲ್ಸ್ ಇದೆ, ಬೋರ್ವೆಲ್ ಇದೆ, ಆರ್ ಒ ಪ್ಲಾಂಟ್ ಇದೆ, ಕುಡಿಯೋ ನೀರಿಗೇನು ತೊಂದರೆ ಇಲ್ಲ.
ಬೋರ್ವೆಲ್.
ಬಂದವರಿಗೆ ನೆರಳು, ನೀರು, ಡಿಗ್ನಿಟಿ ಅಷ್ಟು ಮೇಡಮ್.
ಓಕೆ,
ಅದೇ ಒಂದು ಭಾಳ ಪ್ರಾಬ್ಲಮ್. ನಾವು ಪ್ರೈವೇಟ್ ಜನರು ಹೊಲದಲ್ಲಿ ಮಲಗ್ತಾರೆ ಬಂದವರು, ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಮಾಡ್ತಾರೆ. ಇದು ಎಲ್ಲ ಓಪನ್ ಪೂರ ಒಂದು ಐವತ್ತು ಎಕರೆ ನೂರು ಎಕರೆ ಎಲ್ಲ ಜನ ಅದ್ರ ಮೇಲೆ.
ಈ ಥರ ಮಾಡಿ.
ಹೌದು.
ಅಲ್ಲ, ಇನ್ನೊಂದು ಕ್ಲೀನಾಗೆ ಬಳಸಬೇಕು, ಕಚ್ಚಾಟಿ ಮಾಡಂಗಿಲ್ಲ.
ಬಳಸ್ಬೇಕು.
ಗುಡ್ಡಕ್ಕೊಂದು ಬಂದ್ರೆ ಭಾರಿ ಚೆನ್ನಾಗಿ ನೋಡ್ರಿ, ಅಲ್ಲಂತೂ ಭಾರಿ ಕಸ.
ಸ್ನಾನದ್ದು.
ಎಲ್ಲ ಸ್ನಾನ ಅಂತ.
ಆ ಕಡೆ ಮಾಡ್ರಿ.
ಸ್ನಾನದ್ದು ಸ್ನಾನದ್ದೇ ಇದು.
ಹಾ, ಸ್ನಾನಕ್ಕೆ.
ಅಲ್ಲ, ಎರಡು ಜೊತೆಗೆ ಮಾಡಿದ್ರೆ ಒಂದ್ ಕಡೆ.
ಜೊತೆ ಮಾಡ್ಬೇಕು.
ಇನ್ನು ಈ ಸಂದರ್ಭದಲ್ಲಿ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ, ಶಾಸಕ ಬಿ ದೇವೇಂದ್ರಪ್ಪ, ಜಿಲ್ಲಾ ಸಹಾಯಕ ಆಯುಕ್ತರಾದ ಚಿದಾನಂದ ಗುರುಸ್ವಾಮಿ, ತಹಶೀಲ್ದಾರ್ ಗಿರೀಶ್ ಬಾಬು, ದೇವಸ್ಥಾನದ ಕಾರ್ಯನಿರ್ವಹಣಾ ಅಧಿಕಾರಿ ಮಲ್ಲಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಕುಮಾರಸ್ವಾಮಿ ಹಾಗೂ ಎಲ್ಲ ಸದಸ್ಯರು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.